ಋಣಾನುಬಂಧ ಅಧ್ಯಾಯ 20. ಮನೆಗೆ ಬಂದ ವೈಭವ್ಗೆ ಅಂಜಲಿಯ ವರ್ತನೆ ಕಂಡು ಕೋಪ ಉಕ್ಕಿ ಬಂದಿತ್ತು. ನಂತರ ಅವಳನ್ನು ಕಂಡು, ನಿನ್ನ ನಾಟಕದ ಮುಖವಾಡ ಸದ್ಯದಲ್ಲೇ ಕಳಚ್ತೀನಿ ಅಂತ ಅವಳ ಮುಖದ ಮೇಲೆ ಡೋರ್ ಹಾಕ್ದ ವೈಭವ್. ಮುಂದೆ ಮಂಜುನಾಥ್, ಅದೇ ಸನ್ನಿಧಿಯ ಚಿಕ್ಕಪ್ಪ, ಅಮೇರಿಕಾದ ಒಂದು ಬಾರ್ನಲ್ಲಿ ಕೂತು ಏನನ್ನೋ ನೆನಪು ಮಾಡಿಕೊಂಡು ಕುಡಿತಾ ಕೂತಿದ್ರು. ಸುರೇಂದ್ರ ರಾವ್, ನನಗೆ ನಿನ್ನ ಮೇಲೆ ಇದ್ದ ದ್ವೇಷಕ್ಕೆ ಇನ್ನು ಸ್ವಲ್ಪ ದಿನವಷ್ಟೇ ಬಾಕಿ ಇರೋದು ಅಂತ ಹಲ್ಲು ಕಟಿಸುತ್ತಾ ಇದ್ದ. ನಿನ್ನ ಮೇಲಿನ ದ್ವೇಷಕ್ಕೆ ತಾನೇ ನಾನು ನಿನ್ನ ಮಗಳನ್ನು ಅಂತಹ ಕ್ರೂರ ಕುಟುಂಬಕ್ಕೆ ಮದುವೆ ಮಾಡಿಕೊಟ್ಟಿದ್ದು. ಅದು ಅಲ್ಲದೆ ಆ ಮನೆಯನ್ನು ಹುಡ್ಕೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಂಗೆ ಮಾತ್ರ ಗೊತ್ತು. ತುಂಬ ಒಳ್ಳೆಯವರನ್ನು ಆದಷ್ಟು ಬೇಗ ಹುಡುಕ್ಬೋದು, ಆದರೆ ಒಳ್ಳೆ ಮುಖ ಹೊತ್ತು ವ್ಯಾಘ್ರದ ಹಾಗೆ ವರ್ತಿಸೋರನ್ನು ಹುಡ್ಕೋದು ಎಷ್ಟು ಕಷ್ಟ ಅಂತ ಗೊತ್ತಾ? ಕೊನೆಗೂ ನಿನ್ನ ಮಗಳು ನನ್ನ ಸೇಡಿಗೆ ಬಲಿಯಾಗಿ ನನ್ನ ಸೇಡಿನ ಮದುವೆಗೆ ಸಾಕ್ಷಿಯಾದ್ಲು ಅಂತ ಜೋರಾಗಿ ಗಹಗಹಿಸಿ ನಗ್ತಾನೆ ಮಂಜುನಾಥ್. ನಿನ್ಗೆಲ್ಲಿ ಗೊತ್ತಾಗ್ಬೇಕು ಹೇಳು, ನೀನು ನಿನ್ನ ಪಾಡಿಗೆ ನಿನ್ನ ಮುದ್ದಿನ ಹೆಂಡತಿ ಸರೋಜಾದೇವಿ ಜೊತೆ ಸ್ವರ್ಗದಲ್ಲಿದೆಯಾ ಅಲ್ವಾ? ಸರೋಜಾ, ನೀನವತ್ತು ನನ್ನ ಮಾತನ್ನು ಕೇಳಿದರೆ ನಿನಗೆ ಇಂಥ ಪರಿಸ್ಥಿತಿ ಬರೋದಕ್ಕೆ ನಾನು ಬಿಡ್ತಾ ಇರಲಿಲ್ಲ ಸರೋಜಾ ಅಂತ ಮಾತಾಡ್ತಾ ಇದ್ದ ಮಂಜುನಾಥ್ ತಾನು ಕುಡಿತಾ ಇದ್ದ ಟೇಬಲ್ ಮೇಲೆ ತಲೆ ಇಟ್ಟು ಬಡಬಡಿಸಿ ನಿದ್ದೆಗೆ ಶರಣಾಗ್ತಾನೆ. ಸುಮಾರು ಹೊತ್ತು ಕಾರಲ್ಲಿ ಕೂತು ನೋಡಿದ ಡ್ರೈವರ್ ಮಂಜುನಾಥ್ ಹತ್ರ ಬಂದು ಅವರನ್ನು ತನ್ನ ಹೆಗಲ ಮೇಲೆ ಹಾಕಿ ಕರ್ಕೊಂಡು ಮನೆ ಕಡೆ ಹೋಗ್ತಾನೆ. ಸುರೇಂದ್ರ ರಾವ್ ಯಾರು ಅಂತ ಗೊತ್ತಾಯ್ತಾ? ಸನ್ನಿಧಿಯ ಅಪ್ಪ. ಸನ್ನಿಧಿ ಮತ್ತು ಮಿಂಚುಗೆ ಯಾವ ಲೋಕದ ಗೊಡವೆಯೂ ಇಲ್ಲದೆ ನೆಮ್ಮದಿಯ ನಿದ್ರೆಗೆ ಜಾರಿದ್ರು. ಅದರಲ್ಲೂ ಅವರಿಗೆ ಸಿಕ್ಕಿದ್ದ ಹೊಸ ಮನೆ, ಟೈಟ್ ಸೆಕ್ಯೂರಿಟಿ, ಯಾರ ಹಂಗೂ ಇಲ್ಲದೆ ಚುಚ್ಚು ಮಾತುಗಳು ಇಲ್ಲದೆ ಒಬ್ಬರು ಅವರ ಲೋಕದಲ್ಲಿ ವಿಹರಿಸ್ತಾ ಇದ್ರು. ಇತ್ತ ವೈಭವ್ಗೆ ಅಂಜಲಿ ಮೇಲೆ ಅನುಮಾನದ ಕಿಡಿಯೊಂದು ಹತ್ತಿತ್ತು. ನಂತರ ಅಂಜಲಿಯ ತಂದೆಗೆ ಕಾಲ್ ಮಾಡಿದ್ರೆ ಡ್ರೈವರ್ ಕಾಲ್ ಪಿಕ್ ಮಾಡಿ ಅವರು ಮಲಗಿರೋದಾಗಿ ವಿಷಯ ತಿಳಿಸಿ ಫೋನ್ನ ಅಲ್ಲೇ ಇಟ್ಟು ಡ್ರೈವರ್ ತನ್ನ ಮನೆಗೆ ಹೋಗ್ತಾನೆ. ನಾನು ಹುಡುಕ್ತಾ ಇರೋ ವಿಷಯದ ಮಾಹಿತಿ ಆದಷ್ಟು ಬೇಗ ಸಿಗೋ ಹಾಗೂ ಮಾಡು ದೇವ್ರೆ, ನನ್ನಿಂದ ಒಂದು ಹುಡುಗಿ ಜೀವನ ಹಾಳಾಗೋದು ನಂಗೆ ಇಷ್ಟ ಇಲ್ಲ. ಅದೂ ಅಲ್ಲದೆ ಆ ಹುಡುಗಿಯ ಅಪ್ಪ ಅಮ್ಮನ ಆಸೆಯಂತೆ ನಾನು ಆ ಹುಡುಗಿಗೆ ಜೀವನ ಕೊಡಬೇಕು, ಹಾಗೂ ಅವಳು ನನ್ನ ಮನದರಸಿ ಕೂಡ. ಅವಳ ಮುಖವನ್ನು ನಾನು ನೋಡದೆ ಅವಳ ಒಳ್ಳೆಯತನವನ್ನು ನೀವು ಹೇಳಿದ್ದನ್ನು ಕೇಳಿದ ನಂತರ ನಾನು ಅವಳನ್ನು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ದು. ಆದರೆ ನೀವು ಮಾತ್ರ ನಂಗೆ ಮೋಸ ಮಾಡಿದ್ರಿ, ನಿಮ್ಮ ಮಗಳ ಹೆಸರನ್ನು ಕೂಡ ಹೇಳಲೇ ಇಲ್ಲ, ಅದೇ ಇಷ್ಟೆಲ್ಲ ಅನರ್ಥಗಳಿಗೆ ಕಾರಣ ಆಯಿತು ಅಂತ ತನ್ನ ಮನದಲ್ಲೇ ಮಾತಾಡ್ತಾ ಇದ್ದಾನೆ ನಮ್ಮ ಹೀರೋ ವೈಭವ್ ದೇಶಪಾಂಡೆ.
ಆಫೀಸಿಗೆ ಬಂದ ಸನ್ನಿಧಿ ಮೊದಲು ಎದುರಾಗಿದ್ದು ವೈಭವ್ ದೇಶಪಾಂಡೆ. ಸನ್ನಿಧಿಗೆ ಆಶ್ಚರ್ಯ ಆಗಿತ್ತು, ಈ ಕಂಪನಿಯಿಂದ ಬಾಸ್ ನನ್ನ ಎದುರಿಗೆ ನಿಂತಿದ್ದಾರೆ ಅಂತ. ಮುಜುಗರದ ಮುದ್ದೆಯಾಗಿದ್ಲು ಸನ್ನಿಧಿ. ಅಷ್ಟರಲ್ಲೇ ಅವಳ ಬಳಿಗೆ ಬಂದ ಸಂಧ್ಯಾ, ಕಂಗ್ರ್ಯಾಟ್ಸ್ ಸನ್ನಿಧಿ, ನಮ್ಮ ಪ್ರಾಜೆಕ್ಟ್ ಗ್ರ್ಯಾಂಡ್ ಸಕ್ಸಸ್ ಆಗಿದೆ ಅಂತ ಹೇಳೋಕ್ಕೆ ಎಲ್ಲರೂ ಚಪ್ಪಾಳೆ ಮೂಲಕ ಸನ್ನಿಧಿಗೆ ಅಭಿನಂದನೆ ಸಲ್ಲಿಸಿದ್ರು. ಖುದ್ದು ವೈಭವ್ ಕೂಡ ಸನ್ನಿಧಿಗೆ ಹೂವಿನ ಬೊಕ್ಕೆ ಕೊಟ್ಟು ಕಂಗ್ರ್ಯಾಚುಲೇಷನ್ಸ್ ಮಿಸ್ ಸನ್ನಿಧಿ ಅಂತ ಹೇಳ್ದ. ಸನ್ನಿಧಿ ಮುದ್ದಾದ ಸ್ಮೈಲ್ ನೀಡುತ್ತಾ thanks sir ಅಂತ ಹೇಳ್ತಾಳೆ. ನಂತರ ಎಂದಿನಂತೆ ತನ್ನ ಕೆಲಸದ ಕಡೆ ಗಮನ ಹರಿಸೋವಾಗ ಬರೋ ಭಾನುವಾರ ದೇಶಪಾಂಡೆ ಬಂಗಲೆಯಲ್ಲಿ ಪಾರ್ಟಿ ಇರೋದಾಗಿ ವೈಭವ್ ತಿಳಿಸ್ದ. ಸನ್ನಿಧಿಗೆ ಹೋಗೋಕೆ ಇಷ್ಟ ಇಲ್ಲ, ಆದರೂ ಅವರ ಪ್ರಾಜೆಕ್ಟ್ ಸಕ್ಸಸ್ ಆಗಿರೋದ್ರಿಂದ ಒಲ್ಲದ ಮನಸ್ಸಿಂದ ಹೋಗೋಕೆ ಸೂಚಿಸ್ತಾಳೆ. ಯಾಕಂದರೆ ಅವಳೇ ಟೀಮ್ ಲೀಡರ್ ಕೂಡ ಆಗಿದ್ಲು ಅಲ್ವಾ. ಮಧ್ಯಾಹ್ನ ಊಟಕ್ಕೆ ಕೂತ್ಕೊಂಡಾಗ ಸಂಧ್ಯಾ ಕೂತಲ್ಲಿಗೆ ಬಂದ ಸನ್ನಿಧಿ, ಸಂಧ್ಯಾ ಎದ್ದು ಹೋಗೋಕೆ ನೋಡಿದಾಗ ಅವಳ ಕೈ ಹಿಡಿದ ಸನ್ನಿಧಿ, ಕೂರು ಸಂಧ್ಯಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳೋ ಅಷ್ಟರಲ್ಲಿ ಅವರ ಕೆಲವೊಂದು ಟೀಮ್ಮೇಟ್ಸ್ ಸನ್ನಿಧಿಗೆ ಮತ್ತೊಮ್ಮೆ ಅಭಿನಂದನೆ ತಿಳಿಸೋಕೆ ಬಂದಿದ್ರು. ಎಲ್ಲರಿಗೂ ನಗುಮೊಗದಿಂದ ಬೀಳ್ಕೊಟ್ಟ ಸನ್ನಿಧಿ ಅಲ್ಲಿ ಸುತ್ತಮುತ್ತ ಎಲ್ಲಿಯೂ ಸಂಧ್ಯಾ ಕಾಣಿಸ್ಲಿಲ್ಲ. ತನ್ನ ಮೊಬೈಲ್ ತಗೊಂಡು ಸನ್ನಿಧಿ, ಇಂದು ಆಫೀಸ್ ಮುಗಿಸಿದ ನಂತರ ನನ್ನೊಡನೆ ಬಾ, ನಿನ್ನೊಡನೆ ಮಾತಾಡಬೇಕು, ಇಲ್ಲಾಂದರೆ ನನ್ನ ನಿನ್ನ ಫ್ರೆಂಡ್ಶಿಪ್ ಕಟ್ ಅಂತ ಮೆಸೇಜ್ ಟೈಪಿಸಿ ಸಂಧ್ಯಾಳಿಗೆ ಕಳಿಸ್ತಾಳೆ. ಆ ಮೆಸೇಜ್ ನೋಡಿದ ಸಂಧ್ಯಾಗೆ ಏನೋ ಒಂಥರ ಬೇಸರದ ಭಾವ ಮೂಡಿತ್ತು. ತನ್ನ ಜೊತೆಯಾಗಿ ಸನ್ನಿಧಿ ಇಲ್ದ ಇದ್ದರೆ ನಾನು ಇಂದು ನೆಮ್ಮದಿಯಾಗಿ ಉಸಿರಾಡೋಕೆ ಆಗ್ತಾ ಇರಲಿಲ್ಲ ಅನ್ನೋದನ್ನು ಅರಿತ ಸಂಧ್ಯಾ ಬೇರೇನೂ ರಿಪ್ಲೈ ಮಾಡದೆ ಆಫೀಸ್ ಮುಗಿಯೋದನ್ನೇ ಕಾಯ್ತಾ ಕೂತಿದ್ಲು. ನಂತರ ಸನ್ನಿಧಿಯ ಸ್ಕೂಟಿಯಲ್ಲಿ ಕೂತ್ಕೊಂಡ್ಲು ಸಂಧ್ಯಾ. ಇಬ್ಬರ ನಡುವೆ ಮಾತಿಲ್ಲ, ಸದ್ದಿಲ್ಲದೆ ಇಬ್ಬರು ಸನ್ನಿಧಿ ಇದ್ದ ಅಪಾರ್ಟ್ಮೆಂಟ್ ಕಡೆಗೆ ಹೆಜ್ಜೆ ಹಾಕಿದ್ರು. ಸನ್ನಿಧಿ ಫ್ರೆಶ್ ಅಪ್ ಆಗಿ ಬಂದು 2 ಕಪ್ ಕಾಫಿ ತಂದು ಒಂದನ್ನು ಸಂಧ್ಯಾ ಮುಂದೆ ಹಿಡಿದ್ಲು. ಹೇಳು ಸಂಧ್ಯಾ, ನನ್ನನ್ನು ಯಾಕೆ ನೀನು ಮಾತಾಡಿಸ್ತಾ ಇಲ್ಲ? ನಿನ್ನ ಕೋಪ ಬೇಸರಕ್ಕೆ ಕಾರಣ ಮಿಂಚುವನ್ನು ನಾನು ದತ್ತು ತಗೊಂಡಿದ್ದ ಎಂದಾಗ ಬರೀ ತಲೆ ಆಡಿಸಿದ್ಲು ಸಂಧ್ಯಾ. ಮತ್ತೇನು ಮಾತಾಡೋಕೆ ಇಷ್ಟಪಡ್ತಾ ಇಲ್ಲ. ಮೊದಲು ಸಂಧ್ಯಾಳ ಪ್ರಶ್ನೆಗೆ ಉತ್ತರ ಸಿಕ್ಕ ನಂತರ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ಲು ಸನ್ನಿಧಿ. ಕಾಫಿ ಕುಡಿದು ಮುಗಿಸಿದ ಸನ್ನಿಧಿ ಬಾಲ್ಕನಿಗೆ ಹೋಗೋಣ ಬಾ ಅಂತ ಕರೆದಾಗ ಸಂಧ್ಯಾ ಅವಳ ಹಿಂದೆನೇ ಹೋಗ್ತಾಳೆ. ದೀರ್ಘವಾದ ಉಸಿರನ್ನು ತಗೊಂಡು ಬಿಡೋ ಸನ್ನಿಧಿ ಮಾತಿಗೆ ಇಳಿತಾಳೆ. ನಿನಗೆ ಗೊತ್ತಾ ಸಂಧ್ಯಾ, ನಾನು ಮದುವೆಯಾದ ನಂತರ ಆ ಮನೆಯಲ್ಲಿ ಆ ದಿನ ರಾತ್ರಿ ಮಾತ್ರ ನನ್ನನ್ನು ಚೆನ್ನಾಗಿ ಮಾತಾಡಿಸಿದ್ದು. ಮಾರನೇ ದಿನ ಮನೆಗೆ ಬಂದ ಹೊಸ ಸೊಸೆ ಅಂತಾನೂ ನೋಡದೆ ಅವರ ಪಾಡಿಗೆ ಅವರಿದ್ದರು. ನನ್ನ ಅಪ್ಪ ಅಮ್ಮ ನನ್ನ ಜೊತೆ ಇಲ್ಲದೇ ಇದ್ದರೂ ನನಗೆ ಕಷ್ಟ ಬಾರದ ಹಾಗೆ ನನ್ನ ಲೈಫ್ನ ಸೆಕ್ಯೂರ್ ಮಾಡಿ ಹೋಗಿದ್ರು.
ಬರೋ ಬಡ್ಡಿ ದುಡ್ಡಲ್ಲಿ ಮನೆ ನಿಭಾಯಿಸ್ಕೊಂಡು ನನ್ನ ವಿದ್ಯಾಭ್ಯಾಸದ ಖರ್ಚನ್ನು ನೋಡ್ಕೋತಾ ಇದ್ದೆ. ನಂತರ ನನ್ನ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಇದ್ದಕ್ಕಿದ್ದಂತೆ ನನ್ನ ಮನೆಗೆ ಬಂದು, ನಿನ್ನ ಅಪ್ಪ ಅಮ್ಮನ ಆಸೆಯಂತೆ ಅವರು ನಿನಗೆ ಒಂದು ಹುಡುಗನನ್ನು ಹುಡುಕಿದ್ರು ಮಗಳೇ ಅಂತ ನಂಗೆ ಹೇಳಿ ಆ ಕರಣ್ನಂತಹ ರಾಕ್ಷಸನ ಮನೆಗೆ ನನ್ನನ್ನು ಮದುವೆ ಮಾಡಿಕೊಟ್ರು. ನಂತರ ಮೈಸೂರಲ್ಲಿ ಇರೋ ನನ್ನ ಮನೆಯನ್ನು ಬಾಡಿಗೆಗೆ ಬಿಟ್ಟು ಬಂದೆ. ಕರಣ್ ಮನೆಯಲ್ಲಿ ನನಗೆ ನನ್ನೋರು ಅಂತ ಯಾರೂ ಇರಲಿಲ್ಲ. ಆಗ ನನಗೆ ಜೊತೆಯಾಗಿದ್ದು ಮಿಂಚು. ನನ್ನ ಕಣ್ಣೀರನ್ನು ತನ್ನ ಕಣ್ಣೀರು ಅಂತ ತಿಳಿದು ಕಣ್ಣೊರೆಸಿ ತಾನೂ ಅಳ್ತಿದ್ಲು. ನನಗೆ ನನ್ನವರು ಅಂತ ಕಂಡಿದ್ದೆ ಆ ಮನೆಯಲ್ಲಿ ನನ್ನ ತಂದೆ ಸ್ಥಾನವನ್ನು ತುಂಬಿದ ಪದ್ಮನಾಭ ಮಾವ ಮತ್ತು ನನ್ನಮ್ಮನನ್ನು ನೆನೆಸಿದ ಮಿಂಚು. ಆ ದಿನ ಆಫೀಸಿಂದ ಹೊರಡುವಾಗ ನನ್ನ ಗಾಡಿ ಕೆಟ್ಟು ಹೋಗಿತ್ತು. ನಾನು ಕ್ಯಾಬ್ ಮಾಡಿಕೊಂಡು ಮನೆಗೆ ಬಂದಾಗ ಕ್ಯಾಬ್ ಡ್ರೈವರ್ ಜೊತೆ ನಿಂಗೆ ಸಂಬಂಧ ಇದೆ ಅಂತ ಹೇಳಿ ನನ್ನನ್ನು ಕರಣ್ ರೂಮಿಗೆ ಕರ್ಕೊಂಡು ಹೋಗಿ, ಅವನಿಗಿಂತ ನಾನೇ ನಿನಗೆ ಹೆಚ್ಚಿನ ಸುಖ ಕೊಡ್ತೀನಿ ಅಂತ ಅಂದು ನನ್ನನ್ನು ಇಡೀ ರಾತ್ರಿ ಪೂರ್ತಿ ನರಳೋ ಹಾಗೆ ಮಾಡಿದ್ದ. ಅದು ಅಲ್ಲದೆ ಅವನು ನನಗೆ ಸಿಗರೇಟ್ನಿಂದ ನನ್ನ ಕೊರಳ ಬಳಿ ಕೂಡ ಸುಟ್ಟು ಗಾಯ ಮಾಡಿದ್ದ. ಎಲ್ಲರ ಜೀವನದಲ್ಲಿ ಮದುವೆಯ ನಂತರ ಗಂಡನ ಜೊತೆ ನಡೆಯೋ ಮೊದಲ ಮಿಲನ ಸಿಹಿಯ ಅನುಭವ. ಆದರೆ ನನ್ನ ಬಾಳಲ್ಲಿ ಅದು ಮರೆಯಲಾಗದ ಕೆಟ್ಟ ಕನಸು. ಆ ದಿನ ನನಗೆ ಕರಣ್ ಹೊಡೆದು ಹಿಂಸೆ ಮಾಡಿದ್ದ. ಅದನ್ನು ಮಿಂಚು ಅವಳ ಕಣ್ಣಾರೆ ನೋಡಿದ್ಲು. ಅವಳಲ್ಲಿ ಇರೋ ಕಲೆ ಏನಂದರೆ ತುಂಬ ಮುದ್ದಾಗಿ ಡ್ರಾಯಿಂಗ್ ಮಾಡ್ತಾಳೆ ಗೊತ್ತಾ? ಆ ಮೃಗ ನನ್ನ ಜೊತೆ ವರ್ತಿಸಿದ ರೀತಿಯನ್ನು ಮಿಂಚು ಡ್ರಾಯಿಂಗ್ ಮಾಡಿದ್ಲು. ನನ್ನ ಮಾವ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಾಗ ಮಿಂಚು ಬರೆದ ಡ್ರಾಯಿಂಗನ್ನು ನೋಡಿ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಗ್ರಹಚಾರ ಬಿಡಿಸಿದ್ರು ಪದ್ಮನಾಭ ಮಾವ. ಮಿಂಚಿಗೂ ಕೂಡ ಊಟ ತಿಂಡಿ ಕೊಡ್ತಾ ಇರಲಿಲ್ಲ. ಆ ಮಗು ರಾತ್ರಿ ಒಂದು ಪ್ಯಾಕ್ ಬಿಸ್ಕೆಟ್ ತಿಂದು ನೀರು ಕುಡಿತಾ ಇತ್ತು. ಅದನ್ನು ನಾನು ನೋಡೋಕೆ ಆಗದೆ ಆ ಮಗುಗೆ ದುಡ್ಡು ಕೊಟ್ಟರೆ ಆ ದುಡ್ಡನ್ನು ಒಂದು ಮಾಡಿ ಎರಡು ಪೊಟ್ಟಣ ಪುಳಿಯೋಗರೆ ತಂದು ರಾತ್ರಿ ಊಟ ಮಾಡೋಣ ಬಾ ಸನ್ನಿ ಅಂತ ನನ್ನನ್ನು ಕರೆದಿದ್ದ ಮುದ್ದು ಕಂದಮ್ಮ ಅದು. ಆಗ ನನಗೆ ನನ್ನಮ್ಮ ನೆನಪಾದರು. ನಾನು ಏನೇ ಮಾಡಿದ್ರು ನನ್ನಮ್ಮ ಮಾತ್ರ ಊಟ ಮಾಡದೇ ಇರಬೇಡ ಅಂತ ತುತ್ತು ಕೊಡ್ತಾಯಿದ್ರು. ಮಿಂಚು ತನ್ನ ಪುಟ್ಟ ಕೈಯಿಂದ ನನಗೆ ಊಟ ತಿನ್ನಿಸೋವಾಗ ನನಗಾದ ಸಂತೋಷ ಅಷ್ಟಿಷ್ಟಲ್ಲ ಗೊತ್ತಾ ಸಂಧ್ಯಾ? ಆ ಮನೆಯಲ್ಲಿ ನನಗೆ ಕೇವಲ 15 ದಿನ ಇರೋದು ಕಷ್ಟ ಅನ್ನಿಸ್ತು. ಆದರೆ ಆ ಮುದ್ದು ಕಂದ ಮಿಂಚು ಆ ವಯಸ್ಸಲ್ಲಿ ಎಲ್ಲಿಗೆ ಹೋಗಬೇಕು ಹೇಳು? ಅದು ಅಲ್ಲದೆ ಆ ಕರಣ್ಣಂತಹ ಕಾಮುಕ ಆ ಮನೆಯಲ್ಲಿದ್ದರೆ ಮಿಂಚುಗೂ ಸಹ ಅಪಾಯ ಕಟ್ಟಿಟ್ಟ ಬುತ್ತಿ ಗೊತ್ತಾ? ಅದೆಲ್ಲ ಆದ ನಂತರ ಪದ್ಮನಾಭ ಮಾವ ಬಂದು, ನಿಮ್ಮ ಮದುವೆ ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿ ನಿನ್ನ ಜೀವನ ನೀನು ರೂಪಿಸ್ಕೋ ತಾಯಿ ಅಂತ ಹೇಳಿದ್ರು. ಮಿಂಚುವನ್ನು ಸಹ ನನ್ನ ಬಳಿ ಬಿಟ್ಟರು. ಮಿಂಚು ಜೊತೆ ನಾನು ನನ್ನ ಒಂಟಿತನವನ್ನು ಮರೆತು ಖುಷಿಯಾಗಿದ್ದೆ. ನಂತರ ನೀನು ಕರಣ್ ಮೇಲೆ ಕಂಪ್ಲೇಂಟ್ ಕೊಟ್ಟೆ. ಆದರೂ ನನ್ನ ಮತ್ತು ಮಿಂಚು ಖುಷಿಯನ್ನು ಹಾಳು ಮಾಡಿದ್ದು ಮತ್ತೆ ಅವಳ ತಾಯಿ ಕಾರುಣ್ಯ.
ಶಾಲೆಯಿಂದ ಮಗುವನ್ನು ಕರ್ಕೊಂಡು ಹೋಗಿ ಕೈ ಕಾಲು ಕಟ್ಟಿ ಹಿಂಸೆ ಮಾಡಿದರು. ಮಗುಗೆ ಜ್ವರ ಬಂದು ನರಳೋವಾಗ ತಾಯಿಯಾದ ಕಾರುಣ್ಯ, ನಾನು ಮಗುವನ್ನು ನೋಡ್ಕೊಳ್ಳೋದಿಲ್ಲ, ಸತ್ತರೆ ಸಾಯಲಿ, ಆದರೆ ನಾನು ಮಾತ್ರ ಆ ಸನ್ನಿಧಿ ಜೊತೆ ನನ್ನ ಮಗಳನ್ನು ಬಿಡೋದಿಲ್ಲ ಅಂತ ಹೇಳಿದ್ಲು. ಮಾವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೆದರಿಸಿದ ನಂತರ ಅವಳು ಮಿಂಚುವನ್ನು ನನ್ನ ಹತ್ರ ಬಿಡೋದಕ್ಕೆ ಒಪ್ಪಿದ್ದು. ಆ ದಿನ ಮಿಂಚು ಕಣ್ಣಲ್ಲಿ ನೀರು, ನೋವು ನೋಡಿ ನನಗೆ ತುಂಬಾ ಬೇಜಾರಾಯಿತು. ಅದೇ ಕಾರಣಕ್ಕೆ ನಾನು ಮಿಂಚುವನ್ನು ದತ್ತು ತಗೊಂಡಿದ್ದು. ಕಾರುಣ್ಯ ಹೇಳಿದ 5 ಲಕ್ಷಕ್ಕೆ ಇನ್ನೂ 5 ಲಕ್ಷ ಹಣ ಸೇರಿಸಿ 10 ಲಕ್ಷ ಕೊಟ್ಟೆ. ಹಾಗೆ ಅಗ್ರಿಮೆಂಟ್ ಕೂಡ ಮಾಡಿಸ್ಕೊಂಡೆ. ಇನ್ಮುಂದೆ ಕಾರುಣ್ಯ ಯಾವುದೇ ಕಾರಣಕ್ಕೂ ಮಿಂಚು ಹೆಸರನ್ನು ಹೇಳ್ಕೊಂಡು ಅವಳನ್ನು ಮುಂದೆ ಇರಿಸ್ಕೊಂಡು ಮತ್ತೆ ದುಡ್ಡು ಕೇಳೋ ನಾಟಕ ಮಾಡುವಂತಿಲ್ಲ ಅಂತ ಕಾನೂನಾತ್ಮಕವಾಗಿ ನಾನು ಮಿಂಚುವನ್ನು ನನ್ನ ಮಗಳು ಅಂತ ಅಂದ್ಕೊಂಡಿದ್ದು. ಈ ದರಿದ್ರ ಸಮಾಜಕ್ಕೆ ಹೆದರಿ ನಾನು ಕೂರೋ ಪೈಕಿ ಅಲ್ಲ. ನನಗೆ ನನ್ನ ಮಿಂಚು ಮಾತ್ರ ಮುಖ್ಯ. ನನಗೆ ಅವಳು, ಅವಳಿಗೆ ನಾನು, ಇದಿಷ್ಟೇ ನಮ್ಮ ಪ್ರಪಂಚ. ಅದು ಅಲ್ಲದೆ ನನ್ನ ಜೀವನದಲ್ಲಿ ಬೇರೆ ಗಂಡಸಿಗೆ ಪ್ರವೇಶ ಇಲ್ಲ. ಯಾಕಂದರೆ ನನ್ನ ಕನ್ಯತ್ವವನ್ನು ನಾನು ಕಳ್ಕೊಂಡಿದ್ದೀನಿ. ಹಾಗೂ ಹುಡುಗರಿಗೆ ಅವರು ಇಷ್ಟಪಡೋ ಹುಡುಗಿಯರು ಪರಿಶುದ್ಧವಾಗೇ ಇರಬೇಕು ಅಂತ ಆಸೆ ಪಡೋರು ಇದ್ದಾರೆ. ಅದು ಅಲ್ಲದೆ ನನ್ನ ಜೀವನದಲ್ಲಿ ಯಾರಾದರೂ ಗಂಡಸಿನ ಪ್ರವೇಶವಾಗಿ ಅವನಿಗೆ ಮಿಂಚು ಮೇಲೆ ಪ್ರೀತಿ ಬಾರದೆ ಹೋದರೆ, ಅದೇ ಕಾರಣಕ್ಕೆ ನಾನು ಯಾರು ಬೇಡ ಅಂತ ನಿರ್ಧರಿಸಿ ಮಿಂಚುವನ್ನು ದತ್ತು ತಗೊಂಡಿದ್ದು. ಅವಳು ಚೆನ್ನಾಗಿ ಓದಿ ಒಂದೊಳ್ಳೆ ಜೀವನ ರೂಪಿಸ್ಕೋಬೇಕು. ಅದು ಅಲ್ಲದೆ ನನ್ನ ಹೆಸರಲ್ಲಿ ಇರೋ ಆಸ್ತಿಯನ್ನು ಅವಳ ಹೆಸರಿಗೆ ಮಾಡಿ ಒಳ್ಳೆ ಹುಡುಗನನ್ನು ಮದುವೆ ಮಾಡಿ ನಾನು ಯಾವುದಾದ್ರೂ ವೃದ್ಧಾಶ್ರಮ ಸೇರ್ತೀನಿ. ಯಾರೂ ಇಲ್ಲದ ನನ್ನಂತಹ ಅನಾಥೆಗೆ ಅದೇ ತಾನೇ ಕೊನೆಗಾಲದಲ್ಲಿ ಆಸರೆ ಅಂತ ಹೇಳುತ್ತಾ ಕುಸಿದು ಕೂತು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡ್ತಾಳೆ ಸನ್ನಿಧಿ. ಅವಳ ಮಾತನ್ನು ಕೇಳಿದ ಸಂಧ್ಯಾ ಕೂಡ, ಕೆಲವೇ ತಿಂಗಳುಗಳಲ್ಲಿ ನೀನು ಇಷ್ಟೆಲ್ಲ ನೋವು ಅನುಭವಿಸ್ದೆ ಅಲ್ವಾ ಸನ್ನಿಧಿ, ಆದರೆ ನಾನೇ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ ತನ್ನನ್ನು ತಾನು ಶಪಿಸಿಕೊಳ್ಳುತ್ತಾ ಸನ್ನಿಧಿ ಹತ್ರ ಬಂದ್ಲು ಸಂಧ್ಯಾ. ಕಥೆ ಮುಂದುವರಿಯುತ್ತದೆ. ಸ್ನೇಹಿತರೆ, ಕತೆ ಹೇಗನ್ನಿಸ್ತಾ ಇದೆ ಅಂತ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಲೈಕ್ ಮಾಡಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಹಾಗೆ ಕಥೆಯನ್ನು ಇತರರಿಗೂ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.